Yeah.
Mushroom pepper fry ಮಾಡೋದಕ್ಕೆ ಫಸ್ಟು ನಾವು ಪೆಪ್ಪರ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಪೆಪ್ಪರೇ ಮೇಯ್ನ್ ಆಗಿರೋದ್ರಿಂದ ನಾವು ಕಾಳು ಮೆಣಸು ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಸೋಂಪು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಾವು ಬಾಣಲಿಗೆ ಹಾಕ್ಕೊಂಡು ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟನ್ನು ನಾವು ಎಣ್ಣೆ ಹಾಕೊಳ್ದಲೆ ಕೆಂಪಗಾಗೋ ಹಾಗೆ ಹಾಗೆ ಗಮ್ ಅಂತ ವಾಸನೆ ಬರೋ ಥರ ಹುರ್ಕೊಳ್ಬೇಕು. ಇಷ್ಟು ಕೆಂಪಗಾದರೆ ಸಾಕು. ಈಗ ಇದನ್ನು ನಾವು ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಇದು ಕ್ವಾಂಟಿಟಿ ತುಂಬ ಕಮ್ಮಿ ಇರೋದ್ರಿಂದ ಇದು ಮಿಕ್ಸರ್ಗೆ ಹಾಕೊಳ್ಳೋದಕ್ಕಾಗಲ್ಲ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಪೆಪ್ಪರ್ ಮಸಾಲ ಇಷ್ಟು ನುಣ್ಣಗೆ ಪುಡಿ ಆದರೆ ಸಾಕು. ಈಗ ತಕ್ಕೊಳ್ಳೋಣ ಇದನ್ನು. ಪೆಪ್ಪರ್ ಮಸಾಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೆಪ್ಪರ್ ಫ್ರೈ, ಮಶ್ರೂಮ್ ಪೆಪ್ಪರ್ ಫ್ರೈನ ಶುರು ಮಾಡೋಣ. ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನಿಲ್ಲಿ ತ್ರೀ ಟೇಬಲ್ ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಗೆಡ್ಡೆ ಈರುಳ್ಳಿನ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದೆ, ಇದು ಸಿಹಿಯೋದು ಬೇಡ. ಈಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿ ನಾವು ಒಂದು ನಿಮಿಷ ಹುರ್ಕೊಳ್ಬೇಕಾಗತ್ತೆ. ಬೆಳ್ಳುಳ್ಳಿನೂ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಸ್ವಲ್ಪ ಕೆಂಪಗಾಗ್ತಾ ಇದೆ. ಈಗ ನಾನು ಒಂದು ಇಂಚು ಶುಂಠಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ.
ಶುಂಠಿ ಸೇರಿಸಿ ಒಂದು ನಿಮಿಷ ಹುರ್ಕೊಂಡ್ಮೇಲೆ ಇಲ್ಲಿ ನಾನು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಪೆಪ್ಪರ್ ಮಸಾಲಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಎರಡೇ ಖಾರ ಕೊಡೋದು. ನೀವು ಎಷ್ಟು ಖಾರ ಬೇಕೋ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಹಾಕಿ ಒಂದು ನಿಮಿಷ ಹುರ್ಕೊಂಡ್ಮೇಲೆ ನಾನಿಲ್ಲಿ two hundred grams button mushroom ತೊಗೊಂಡಿದ್ದೀನಿ. ಇದನ್ನು ಈ ಥರ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಹೈ ಫ್ಲೇಮಲ್ಲಿ ಖಂಡಿತ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಸ್ವಲ್ಪ ನಿಧಾನ ಆದ್ರೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಶ್ರೂಮ್ ಹಾಕಿದ್ಮೇಲೆ ಈ ಥರ ಫ್ರೈ ಮಾಡ್ತಾ ಇರಬೇಕು. ಅದರಲ್ಲಿರೋ ನೀರು ಫುಲ್ಲು ಬಿಟ್ಕೊಳ್ಳುತ್ತೆ, ಅದಕ್ಕೆ ನಾವು ಫ್ರೈ ಮಾಡ್ತಾ ಇರೋಣ. ಫ್ರೈ ಮಾಡ್ತಾ ಮಾಡ್ತಾ ನಾವು ಇಲ್ಲಿ ಮೂರು ಎಸ್ಲು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ಮಶ್ರೂಮಲ್ಲಿರೋ ನೀರು ಪೂರ್ತಿ ಬರ್ತಾ ಇದೆ ನೋಡಿ. ಇದು ಇನ್ನೂ ಡ್ರೈ ಆಗಬೇಕು. ಮಶ್ರೂಮು ಕರ್ಬೇವಿನ ಸೊಪ್ಪಿನ ಜೊತೆ ಬೆರೆತ್ಕೊಂಡು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಹಂತದಲ್ಲಿ ನಾವು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದು ಹಸಿರುದು ಮತ್ತು ಕೆಂಪುದು ಎರಡೂ ಇದೆ. ನೀವು ಬೇಕಾದರೆ ಆ್ಯಡ್ ಮಾಡ್ಬೋದು, ಬೇಡದಲ್ಲೇ ಇದ್ದರೆ ಬರೀ ಮಶ್ರೂಮ್ನ ಆ್ಯಡ್ ಮಾಡ್ಕೊಳ್ಬೋದು. ಇದು ಆಪ್ಷನಲ್ಲು. ಇದನ್ನು ಹಾಕಿದ್ಮೇಲೆ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಇದನ್ನು ಕ್ಯಾಪ್ಸಿಕಮ್ಮು ಕ್ರಂಚಿಯಾಗಿ ಬೇಯಬೇಕು. ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬ ಬೇಯಬಾರ್ದು, ಕ್ರಂಚಿಯಾಗಿರಬೇಕು. ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅದೇ ಥರನೇ ಮಾಡೋದು. ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಇಲ್ಲಿ ನೀವೇ ಗಮನಿಸಿ ಎಷ್ಟು ಚೆನ್ನಾಗಿ ನೀರು ಬಿಡ್ತಾ ಇದೆ ಅಂತ. ಇದು ಪೆಪ್ಪರ್ ಡ್ರೈ ಆಗಿರೋದ್ರಿಂದ ಇದಕ್ಕೆ ನಾವು ವಾಟರ್ ಆ್ಯಡ್ ಮಾಡಬಾರ್ದು. ಹಾಗೆಯೇ ಮಶ್ರೂಮಲ್ಲಿ ಕ್ಯಾಪ್ಸಿಕಮಲ್ಲಿ ಏನು ನೀರಿನ ಅಂಶ ಇದೆ ಅದರಲ್ಲೇ ಅದು ಬೇಯಬೇಕು, ಹಾಗೆ ಅದು ಕ್ರಂಚಿ ಆಗಬೇಕು. ಈಗ ಇದಕ್ಕೆ ನಾವು ಉಪ್ಪು ಆ್ಯಡ್ ಮಾಡೋಣ.
ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಸ್ಟಿರ್ ಮಾಡ್ಕೊಳ್ಳೋಣ. ಮಶ್ರೂಮ್ಗೆ ಜಾಸ್ತಿ ಉಪ್ಪು ಹಾಕ್ಬಾರ್ದು, ಇದು ಟಿಪ್ಸು. ಯಾಕೆಂದರೆ ಮಶ್ರೂಮಲ್ಲೇ ಸ್ವಲ್ಪ ಉಪ್ಪಿನಂಶ ಇರೋದ್ರಿಂದ ನೀವು ಇದಕ್ಕೆ ಹೆಚ್ಚಿಗೆ ಉಪ್ಪು ಹಾಕ್ಬಿಟ್ರೆ ಈಗ ನೀವು ಯಾವುದೇ ರೆಸಿಪಿ ಮಾಡಿದ್ರೂ ಅದು ಕೆಟ್ಟೋಗ್ಬಿಡುತ್ತೆ. ಹಾಗೆ ನಾವೀಗ ಮಾಡ್ಕೊಂಡಿರೋ ಅಂಥ ಈ ಪೆಪ್ಪರ್ ಮಸಾಲಾನು ಇದಕ್ಕೆ ಆ್ಯಡ್ ಮಾಡ್ತಾ ಹೋಗೋಣ. ನಾವು ತೊಗೊಂಡಿರೋ ಅಂಥ ಟೂ ಹಂಡ್ರೆಡ್ ಗ್ರಾಮ್ಸ್ ಮಶ್ರೂಮ್ಗೆ ನಾವು ಮಾಡ್ಕೊಂಡಿರೋ ಅಂಥ ಪೆಪ್ಪರ್ ಮಸಾಲ ಅಷ್ಟೂ ಕರೆಕ್ಟಾಗಿ ಹಿಡಿಯುತ್ತೆ. ನೋಡಿ, ಕರೆಕ್ಟು ರೆಸ್ಟೋರೆಂಟ್ ಸ್ಟೈಲಿಗೆ ಬಂತು. ಈಗ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಟೂ ಮಿನಿಟ್ಸ್ ನಾವು ಇದನ್ನು ಬೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಲಿಡ್ ಕ್ಲೋಸ್ ಮಾಡಿ ಟೂ ಮಿನಿಟ್ಸ್ ನಾನು ಇದನ್ನು ಅದೇ ಹಬೆನಲ್ಲೇ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಟೂ ಮಿನಿಟ್ಸ್ ನಾನು ಇದನ್ನು ಹಬೆನಲ್ಲೇ ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ನೋಡೋಣ, ಇದು ನೋಡಿ ಪರ್ಫೆಕ್ಟಾಗಿ ನಮಗೆ pepper fry mushroom pepper fry ರೆಡಿಯಾಗಿದೆ. ಈಗ ಇಲ್ಲಿ ಕೊನೆಯಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಟೂ ಡ್ರಾಪ್ಸಷ್ಟು ವಿನಿಗರ್ ಆ್ಯಡ್ ಮಾಡ್ತೀನಿ. ಇದ್ರ ಬದಲು ನೀವು ನಿಂಬೆ ರಸನೂ ಹಾಕ್ಕೊಳ್ಬೋದು. ಯಾವುದೇ ಹಾಕಿದ್ರು ನಿಂಬೆ ರಸ ಅಥವಾ ವಿನಿಗರ್ ಯಾವುದೇ ಹಾಕಿದ್ರು ಟೂ ಡ್ರಾಪ್ಸ್ ಹಾಕಿ, ಅದ್ರ ಮೇಲೆ ಹಾಕಬೇಡಿ, ಯಾಕಂದರೆ ತುಂಬ ಹುಳಿ ಆದರೂ ಈ ರೆಸಿಪಿ ಕೆಟ್ಟೋಗ್ಬಿಡತ್ತೆ. ವಿನಿಗರ್ ಹಾಕಿ ಒಂದು ನಿಮಿಷ ಸ್ಟಿರ್ ಮಾಡ್ಕೊಳ್ತೀನಿ. ಈಗ ನೀವಿಲ್ಲಿ ಚೆಕ್ ಮಾಡ್ಕೊಳ್ಬೋದು. ನಾವು ನೋಡಿ ಹಾಕಿರೋ ಅಂಥ ಕ್ಯಾಪ್ಸಿಕಮ್ಮು ಪೂರ್ತಿ ಚೆನ್ನಾಗಿ ಬೆಂದೋಗಿಲ್ಲ, ಸ್ವಲ್ಪ ಕ್ರಂಚಿಯಾಗೇ ಇದೆ. ಆ ಥರ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಈ ಹದದಲ್ಲಿ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ತೊಗೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪಿಂದ ಇದನ್ನು ಗಾರ್ನಿಷ್ ಮಾಡೋಣ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ರೆ ಆ್ಯಡ್ ಮಾಡ್ಬೋದು, ಇಲ್ಲ ಇದೇ ರೀತಿ ನೀವು ಸರ್ವ್ ಮಾಡ್ಕೊಳ್ಬೋದು. ಇದನ್ನು ಸರ್ವಿಂಗ್ ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡೋಣ. ಕೋರಿಯಾಂಡರ್ ಹಾಕಿ ಒಂದು ಸಲ ನಾನು ಮಿಕ್ಸ್ ಕೊಟ್ಟು ಈಗ ಸರ್ವಿಂಗ್ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. Colourful mushroom pepper fry ರೆಡಿಯಾಗಿದೆ. ಕಲರ್ಫುಲ್ ಆಗಿರೋ ಹಾಗೆ ಹೆಲ್ತಿ ಆಗಿರೋ ಅಂಥ ಮಶ್ರೂಮ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ಈ ಮಳೆಗಾಲದಲ್ಲಿ ಈ ಹೆಲ್ತಿ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ಈ ಚಾನಲ್ನ ನೋಡ್ತಾ ಇದ್ದರೆ smitha saviruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.